ಇಲ್ಲೊಂದು ಹಸು ಊದ್ಕೊಂಡ್ಬಿಟ್ಟಿದೆ,
ಸತ್ತಾಯ್ತಾ?
ನೋಡೋಣ. ಒಂದಷ್ಟು ಜನ ಟ್ರೈ ಮಾಡ್ತೀವಿ. ಆ ರಂಗುನು ಕರಿ, ರಂಗು ಏ ಓಡ್ಸು ಓಡ್ಸು ರಂಗ, ಅದು ಓಡ್ಸೋದ
ಆ ಬ್ಯಾಗ್ ಎತ್ಕೊಂಬ ಚೇತು.
ಎಲ್ಲ ಸರ್ ಕೇಳೋದು ಬಿಡಮ್ಮ.
ಏ ಒಂದು ಹಗ್ಗ ಇದ್ರೆ ಎತ್ಕೋಬೋದು, ಹಗ್ಗ ಇಲ್ವಲ್ಲ.
ಹಾಂ, ಈಗ ಏನಾರು ಮಾಡ್ಬೇಕಲ್ಲ.
ಎರಡು ಮೂರು ದಿನ ಆಗ್ಬಿಟ್ಟಿದೆ ಸರ್ ಇದೆಲ್ಲ.
ಹಾಂ,
ಇರೇ ಇರೇ ಸರ್, ಎತ್ಕೋಬೋದು.
ಊದ್ಕೊಂಬಿಟ್ಟದ ಊದ್ಕೊಂಬಿಟ್ಟದ.
ಒಂದು ಹಗ್ಗ ಇದ್ರೆ ಎತ್ಕೋಬೋದು, ಇವಾಗ ಏನಿಲ್ಲ.
ಹ್ಮ್
ಓ ಶೆಟ್, ಊದ್ಬಿಟ್ಟದ ಸರ್.
ಇಲ್ಲ, ಅದು ಟ್ರೈ ಮಾಡಿದೆ, ಕಾಲೆಲ್ಲ ಹಿಂಗೆ ಅಂದಿದೆ ನೋಡಿ.
ರಂಗು, ಆ ಟೆಂಪೋ ಅವ್ರ ಹತ್ರ ಹಗ್ಗ ಇದೆ ಕೇಳಿ ನೋಡು.
ಹಾಂ, ಹಗ್ಗ ಹಗ್ಗ ಕೇಳೋ ಟೆಂಪೋ.
ಆ ಓಮಿನಿ ಅವ್ರ ಹತ್ರ
ಇರೋ ಇರೋ, ಆ ಕಡೆ ಎಳ್ಕೋಬೇಕು, ಆ ಕಡೆ.
ಆ ಕಡೆ ಹೇಳ್ಕೊಂಡು ಹೋಗ್ಬೇಕು, ಹಿಂಗ್ ಹೋಗ್ಬಾರ್ದು ನಾವು.
ಹ್ಞೂ, ಆ ಕಡೆ ಎಳೆದ್ರೆ ಬಂದ್ಬಿಡ್ತದೆ. ಈತ ಬಂದು ಸೇರ್ಕೊಬಿಟ್ಟದೆ.
ಪಾಪ ನೀರಿಲ್ವಲ್ಲ ಸಾ.
ನೀರಿಗೆ ಅಂತ ಬಂದು ನೋಡಿ ಈ ಥರ ಮುಳುಗೋಗಿರೋದು. ಹಾಂ ಹಾಂ, ಮೊದ್ಲು ಇಲ್ಲಿ ನೀರು ಆನ್ ಮಾಡಿಬಿಡ್ತಿರೋ, ಈಗ ನೀರೇ ಬಿಡ್ತಿ
ಈ ಗೋದೆ ಎಲ್ಲ ಎತ್ತು ಬಿಡ್ಬೇಕು, ಎತ್ತು ಸೈಡ್ಗೆ ಹಾಕ್ಬೇಕು. ಇವರೆಲ್ಲ ಏನು ಪಾರತ್ನವರು.
ಅಲ್ಲ ನೋಡಿ, ಅಲ್ಲಾರು ಕುಡಿಬಾರ್ದು ಇದು. ಹ್ಞೂ, ಮಿಸ್ ಆಗಿ ಬಂದ್ಬಿಟ್ಟದ ಇಲ್ಲಿಗೆ. ಹ್ಞೂ, ಯಾರ್ದು ಹೊಸ ಅಂತ ಗೊತ್ತೈತಿಲ್ವಲ್ಲ. ಇಲ್ಲ ಕಣೆ, ಈಗ ರೀಸೆಂಟಾಗಿ ಬಿದ್ದಿರೋದು. ಒಂದಿನ ಆಗೋಗಿದ್ದ?
ಇಲ್ಲ ಇಲ್ಲ, ಈಗ ಬಂದಿರೋ ನೋಡ್ಬೇಕು.
ಊದ್ಕೊಬಿಟ್ಟದಲ್ಲ ಮತ್ತೆ.
ಇಲ್ಲ ಇಲ್ಲ, ಈಗ ಬಂದಿರೋದು, ಈಗ ಬಂದಿರೋದು.
ಅಲ್ಲೇ ಊದಾಕೋಗ, ಅಲ್ಲೇ ಅದು ಹಂಗೆ ತಿರುಗಿಬಿಟ್ಟ ಇದ್ರೆ ಆಯ್ತಾಯ್ತು.
ಹೌದಾ? ಹ್ಮ್ ಹ್ಮ್.
ಅದು ಅಲ್ಲೇ ಊದಾಕೋಬಿಟ್ಟಿದೆ ಸರ್.
ಒಂದ್ ಎರಡು ಸ್ಟೆಪ್ ಬಂದು ಹಿಂದಕ್ಕೆ ಇದಾಗ್ಬಿಟ್ಟಿದೆ.
ಆ ಟೆಂಪೋ ಆ ಓಮ್ನಿ ಹತ್ರ ಹಗ್ಗ ಇದೆ ಕೇಳಿ ನೋಡು. ಇಲ್ವಾ ಸರ್?
ಏಯ್ ಬಾ ಬಾ ಬಾ, ಈ ಕಡೆ ಬಾ ಬಾ. ಅದು ಮುತ್ತ ಒಳಕ್ಕೆ ನುಗ್ತದಲ್ಲಪ್ಪ.
ಪ್ರಯತ್ನ ಮಾಡ್ತಾ
ಚಿಕ್ಕದಾ ಏನಾರು ಬೇರೆ ಏನಾರು
ಬೇರೆ ವ್ಯವಸ್ಥೆ. ಆ ಪಂಚೆ ಹಾಕಮ್ಮ.
ಮಂಚಿಯ
ಕಿತ್ತೋಯ್ತದೆ ಅದು ಬಾರಕ್ಕೆ.
ಒಂದು ಹಗ್ಗ ಬೇಕಲ್ಲ. ಹಾಂ,
ಏಜಾಗಿ ಹೋಗೋದೆ ಕಣಸ.
ಏಜ್ ಆಗಿಲ್ಲ ಕಣ, ಅದೇ
ಏಜ್ ಆಗಿಲ್ಲ ಕಣ, ಗೋದೆ ಕಂಡವ.
ಅದೇ ಮುಳುಗ್ಬಿಟ್ಟು
ಅಷ್ಟಾಳನ
ಏನ್ ಕಡಿಮೆ
ನಾವು ಕೂತದ ಇಳಿದ್ರೆ ನಮ್ಮನ್ನು ಮುಗಿಸ್ಕೊಳ್ತದೆ.
ನಾವ್ ಒಳಕ್ ಹೋಗಂಗಿಲ್ಲ, ನೀನು ನೀನು ಹೋಗ್ತಿ ಒಳಗಡೆ.
ನಾವೇ ಹೋಗ್ಬೋದಾಯ್ತು.
ಒಂದು ಏನಾರು ಇದಾಕ್ಬೇಕಿತ್ತು, ಕೊಂಬ್ಗಾಕ್ಬೇಕು.
ಕೊಂಬ್ಗಾಕ ಎಳ್ಕೋಬೇಕು.
ಅದೇ
ಹಗ್ಗ ಇದೆ ನೋಡ, ಹಾಕೋಣ.
ಎಲ್ಲ ಇಲ್ಲಿ ನೀರೇ ಶುದ್ಧ ಇಲ್ವಲ್ಲ, ಕಾಲಕ್ಕೆ ತೊಳಿತಿದ್ದಾರೆ ಇಳಿದಿರುವೆ.
ಅದ ಅದ್ದಣದು ಅಯ್ಯಯ್ಯೋ, ಇದು ಹೆಂಗೆ ಇದು? ಹ್ಞೂ,
ಏ ತುಂಬಾ ದಿವಸ ಆಗೋಗೈತೆ ಪಾಪ ಇದು.
ದಿನ ಆಗಿಲ್ಲ ಅಣ್ಣ, ಈಗ ಬಂದಿರೋದು ನೋಡಲ್ಲಿ.
ಇಲ್ಲ ಇವತ್ತಾಗಿರೋದು. ಇವಾಗ ನೋಡು ಅಲ್ಲಿಂದ ಬಂದಿದೆ ನೋಡು, ಅಲ್ಲಿ ಬಿದ್ದಿ
ಯಾರು ಹಸ ಅಂತ ಗೊತ್ತಿಲ್ವಲ್ಲ.
ಯಾರು ದಸ ಅಂದ್ರೆ ಹೆಂಗ್ ಗೊತ್ತ? ನೀವು ಊರವ್ರು ಫೋನ್ ಮಾಡು.
ಹ್ಞೂ,
ಆಗ್ಲೇ ನಾವೆಲ್ಲ ಕುಂತಿರ್ಬೋದು ಅನ್ಕೊಂಡು ನಾವು
ನಾವು ಡೆತ್ತೆ ಆಗೋಗೋದು ಅನ್ಕೊಬಿಟ್ಟು ಹಂಗೆ ಕಾಣ್ತಿತ್ತು. ಕತ್ನ ತಿರ್ಗಿಸ್ಬಿಟ್ಟು
ನಾನು
ಹಾಕ ಕೊಂಬ
ಕತ್ಗ ಕತ್ಗ
ಓಕೆ, ಇಟ್ಕೊಳ್ಳಿ ಸರ್.
ಊರ್ಗುಣಿಕೆ ಹಾಕ್ಬೇಕಣ.
ಎರಡಕ್ಕೂ ಸೇರ್ಸಾಕ್ಬೇಕು.
ಹ್ಞೂ, ಅದು ಎಳ್ದಾಡಿ ಎಳ್ದಾಡಿ ಸುಸ್ತಾಗ್ಬಿಟ್ಟದ.
ಇಲ್ಲಿ ಭಾಳ ಸಿಕ್ಬಿಟ್ರೆ ಎಳ್ದಾಕ್ ಕೊಡ್ಬೋದು.
ಬಾಲ್ದಲ್ಲಿ ಆಗಲ್ಲ ಕಣ, ಕೊಂಬೆ ಬೇಕು.
ಹಾಂ,
ಅಲ್ಲಿ ಜೆ ಸಿ ಬಿ ಗಿ ಸಿ ಪಿ ನಿಂತಿದ್ದ ನೋಡು, ಬಂದ್
ಯಾವ ಜೆ ಸಿ ಪಿನೂ ನಿಲ್ಲಲ್ಲ,
ಇಲ್ಲ ಒಂದು ಎರಡು ನಿಮಿಷ ಹಿಂಗೆ ಬಂದಾತ ಎಳ್ದ್ಬಿಟ್ಟು ಹೊಂಟೋಯ್ತಾನೆ ಜೆ ಸಿ ಬಿ ಅವರು.
ಯಾರು? ಜೆ ಸಿ ಪರ್ಗೆ ಎಲ್ಲಿ ಸಿಗ್ತಾರೆ ನಿಮ್ಗೆ?
ಇದು ಕೆಲಸ ಮಾಡ್ತಾ ಇರ್ತಾರೆ ಕಣ.
ಫುಲ್ಲು ಮುಳ್ಕೊಂಡಾಯ್ತು.
ಯಾರು ಹೇಳೋ ಇದು? ಮಹಾರಾಷ್ಟ್ರ
ಅಗ್ನಿಶಾಮಕ.
ಅಗ್ನಿಶಾಮಕಕ್ಕ
ಹಾಂ
ಹೊಡೆಯ ಫೋನ ಮತ್ತೆ ಹೊಡೆಯ ಅಗ್ನಿಶಾಮಕಕ್ಕೆ. ಇದೇ ನಂಬರು.
डाल को ये कर लो सर, अंदर डाल को लाख होता हो
ಹ್ಮ್ ಎಕ್ಕಿ ಚಕ್ಕು
ಅಲ್ಲ, ಇವು ಏಜ್ ಆದ ಸ್ಕೂಲ್ನ ಗುರು
नहीं, दो को भी लाख होता हो, अंदर डाल को उसके
ಹ್ಞೂ,
ಬಿಡ್ಬಾರ್ದು ಮನೇಲಿ.
बीच में से डाल को यूं ले लियो, से ये सिंह के ऊपर से यूं ले लिया ऐसा
नहीं होता है।
होता भाई, दो भी लाख होता थी।
ಇಳಗು ಇಳಗ್ಬೋದಾ?
ಇಲ್ಲಿ
ಇಳಗ್ಲಾ? ಕಾಲು ಕೈ ತೊಳ್ಕೊಳ್ಳೋದ ಅಲ್ಲೇ ಹೋಗಿ ಎಲ್ಲ ಶುದ್ಧವಾದ ನೀರನ್ನ ಒಟ್ಟಿನಲ್ಲಿ ತೋರಿಸ್ಬಿಡಿ, ನಾನು ಹೇಳ್ತೀನಿ.
देखो इधर सेंटर में ले रत्ती इधर ले,
हाँ, इधर
इधर आ रत्ती इधर आओ तुम।
बड़ा होना भी मोटी रस्सी होना कितनी बड़ी लकड़ी देखो मम्मा करते
हाँ हाँ ऐसा घसीटो खाली टाइट करो,
ಇಲ್ಲ ಅಣ್ಣ, ಆ ಕಡೆ ಕಂಬ ಕೊಂಬು ಹೋಗ್ಬೇಕು. ಮಧ್ಯ ಮಧ್ಯ ಐತಿ, ಮಧ್ಯ ಐತಿ, ಮಧ್ಯ ಈ ಕಡೆ ಬರಲಿ, ಈ ಕಡೆ ಬರಲಿ.
टाइट करा देते दो को भी पकड़ा।
ಹಂಗಲ್ಲ ಅಣ್ಣ.
हाँ हाँ
ಏ ಅಣ್ಣ, ಏ ಹಂಗಾಗಲ್ಲ, ಕಳ್ಕೊಳ್ತಾರಣ್ಣ.
ಹಂಗೆ ಹೇಳಿರಣ್ಣ, ಹಂಗೆ ಹೇಳಿರಿ,
ಅಣ್ಣ ಫುಲ್ ಹಾಕ್ಬೇಕು ಅದು.
ಇರಿ ಇರಿ ಸುಮ್ಮನೆ ಅದು ಬರಲಿ.
ಇರೋ ಇವಾಗ ಕತ್ತು ಪಕ್ಕದಲ್ಲಿ ಹೋಗ್ಬಿಟ್ಟು ತಲೆಗೆ ಸ್ಟ್ರೈಟಾಗಿ ಹಾಕೊಬಿಡೋಣ.
ಬರೀ ಕಂಬು ಕೈಗೆ ಸಿಕ್ಕಿದ್ರೆ ಸಾಕು.
ಹಾಂ,
ಓಹೋ,
ಸೈಡ್ಗೆ ಹಂಗೆ ಎಳ್ಕೊಂಡು ಹೊಂಟೋಗ್ಬಿಡ್ಬೋದು.
ಹಂಗಾಗಿ ಕೊಂಬಿಡ್ತೈತ ಬಾಬಣ್ಣ.
ಕತ್ ಕತ್ತು ಕತ್ತು ಬರ್ತದೆ ಬಬ್ಬಣ, ಕತ್ತು
ಹಾಂ, ಏನೂ ಹೋಗಲ್ಲ. ಫಸ್ಟು ಅದ್ರ ಘಟ ಬದುಕಲಿ. ಆ ಕೊಂಬ್ಗಾಕ ರಿಟರ್ನ್ ಹಂಗೆ ಹೇಳಿರಿ, ಈ ಕಡೆ ಬರೋಕ್ಕಾಗಲ್ಲ.
ಟೈಟ್ ಮಾಡಿ ಸರ್.
ಟೈಟ್. ಅಲ್ಲಿ ಕಾಲು ಹಿಂದ್ಗಡೆ ಕಟ್ಟಿದ್ರೆ ಸರಿಯಾಗಿ ಬಿಡುದು ಬಾಬಣ್ಣ. ಆ ಕಾಲು ಕಾಲು ಹಿಂದ್ಗಡೆ
ಹಾಂ,
ಇಲ್ಲ ಬೇಡ ಕಂಡಣ್ಣ, ಆ ಕೊಂಬಲ್ಲೇ ಹಂಗೆ ಎಳಿಬೇಕು. ಇಡೀ ನಾನು ಹೋಗ್ಲಾ?
ಹೋಗ್ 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 ಹೋಗ್. ಅದು ಒಂದು ಸ್ವಲ್ಪ ನೀರು ಚೆಲ್ಲಿದ್ರೆ ಆಗದು. ಹಾ ಹಾ ಆಗತ್ತೆ ಆಗತ್ತೆ ನೋಡಿ. ಎಸ್, ಬರ್ತೆ ಬರ್ತೆ. ಆ ಮೂಗು ಮೂಗು ಒಳಗೆ ಕಳಿಸ್ಬೇಡಿ, ಮೇಕೆತ್ಕೊಳ್ಳಿ ಮೇಕೆತ್ಕೊಳ್ಳಿ.
ಇಲ್ಲ
ಮೂಗು ನುಗ್ತದ ನೋಡ್ರಿ ಮೂ ಇದ್ರೊಳಕ್ಕೆ.
ಸೂಲು ಇದೆ ಬಿಡು, ಬಿಟ್ಕೋತಾರೆ. ಬಾಲಕಾಯಿ ಬಾಲಕಾಯಿ, ಇಬ್ರು ಬಾಲಕಾಯಿ ಹಾಕ್ರಿ.
ಸ್ವಲ್ಪ ದೊಡ್ಡದು ಹಗ್ಗ ಇರ್ಬೇಕು.
ಇದೇನು ಕಾಲು ಫುಲ್ ಊದ್ಕೊಂಡದೆ ನಾವು.
ಫುಲ್ ಊದ್ಕೊಂಡೈತದು.
ಬರ್ತದೆ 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 ಬರ್ತದೆ.
ನೀವು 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 ಬಿಡಿ.
ಮಕ್ಕಳ ಬರ್ತದೆ ಕೊಂಬು.
ಎಲ್ಲ ಸೇರ್ಕೊಂಡು ಸ್ವಲ್ಪ ಇದು ಪುಷ್ ಮಾಡ್ಬಿಟ್ರೆ ಬಂದ್ಬಿಡುತ್ತೆ. ಛೇ, ಎಂತ ಸಿಚುವೇಶನ್.
ಆ ಕಡೆ ಏನಾಗಲ್ಲ ಬಿಡೋಣ, ಯಾಕದು
ಇಬ್ಬರು ಕೊಂಬಿಡ್ಕೋಬೇಕಣ ಈ ಕಡೆ ಸರ್.
ಇಬ್ಬರಾಗ್ಬೇಕು.
ಸ್ವಲ್ಪ ಎಳ್ದೆ ಲೂಸ್ ಆಗುತ್ತೆ ಅದಕ್ಕೆ ಕಾಲು.
ಹ್ಞೂ, ಸ್ವಲ್ಪ ಲೂಸ್ ಆಗುತ್ತೆ. ಆ ಕಡ್ಡಿ ಕಿತ್ತಾಕ್ಬಿಡು ಬಾಬಣ್ಣ, ಕಿತ್ತಾಕ್ಬಿಟ್ಟು ಕಡ್ಡಿ ಕೀಳು ಬಾಬಣ್ಣ.
ಬನ್ನಿ, ಯಾರು ಟ್ರೈ ಮಾಡಿ.
ಬೇಡ ಬಿಡೋದು.
ಸ್ವಲ್ಪ ಎಳ್ದು ಎಳ್ದು ಬಿಡಿ.
ಇರೋಣ ಇರೋಣ, ನಮ್ಮ ಬಾಬಣ್ಣ ಎಳಿತಾನೆ, ಇರೋಣ.
ಇಲ್ಲಿ ಹಿಡ್ಕೊಡ್ತಾ ಇದೆ ಇದು.
ಓ ಬೇಡ ಬೇಡ ಬೇಡ, ಹುಷಾರು. ಪಾಪ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಂ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ
ಹಾಗೆ ಹೋಯ್ತು.
ಅಷ್ಟೇ ಅಷ್ಟೇ, ಹಂಗೆ ತೂಕ ಹಿಂಗೆ ಹೇಳಿರಿ, ಏನ್ ಬಿದ್ದು ಏನಾಗೋಲ್ಲ.
ಅತ್ತಾಗ ಹಿಂದಕ್ಕೆ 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 ಒಲಿ,
ಇಲ್ಲಿ ಮೇಲೆ ತಕ್ಕಾಗಲ್ಲ ಕಣ,
ಹಿಂದಕ್ಕೆ ಹಿಂದಕ್ಕೆ
ಹಾ
ಮೇಲೆ ಎತ್ತಿ
ಇರು, ಹಂಗೆ ಹಿಡ್ಕೊಬೇಡ, ಹಿಡ್ಕೊ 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 ಬಿಡ್ಬೇಡ, ನಾನು ಹಿಡ್ಕೋತೀನಿ.
ಏ ಕಟ್ಟಿದಾಕು ಪೊಂಗ್ ಅಂತ
ಹಿಂದಕ್ಕೆ ಹಿಂದಕ್ಕೆ ಒಲಿ, ಹಿಂದಕ್ಕೆ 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 ಹೋಗ್ಬೇಕು.
ನೋಡಿ ಆಗಿನ ಬಸ್ಸಿಗೆ
ಏ ಬಾಗ್ದವ್ರು
ಹಿಂದೇನಾ ಪೆನ್ನು
ಬಣ್ಣ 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 ಬಣ್ಣ. ಹಗ್ಗ ಹಗ್ಗ ಬತ್ತು ನೋಡೋ ಬಾಬಣ್ಣ, ಹಗ್ಗ ಹಗ್ಗ ಬತ್ತು. ಹಾಂ
ಕಾಲ್ ಬಂದಿದೆ ಅಲ್ಲಣ್ಣ, ಬಿಡ್ಬೇಡ.
ಕಾಲ್ ಬಂದೈತಲ್ಲ ಈಗ.
ಹಾಂ ಹಾಂ, ಬಿಡೋಕ್ ಹೋಗ್ಬೇಡಿ ಬಿಡೋಕ್ ಹೋಗ್ಬೇಡಿ.
ಹಾ,
ಆ ಕಡೆ ಅಯ್ಯೋ ಅಯ್ಯೋ, ಮತ್ತೆ ಹಂಗೆ ಹೋಯ್ತದ.
ಎಳ್ಕೊಬೋದು ಎಳ್ಕೊಬೋದು.
ಅಲ್ಲಿ ಹೋಗ್ಬಿಡ್ತೀರಿ.
ಕೈ ಕೈ ನಿನ್ ಕಾಲು ಮುಳಿಕತ್ತದ.
ಒಳಗೋಗೈತೆ ಕಾಲು.
ಇರು ಇರು, ಓ ಇರಿ ಇರಿ, ಅತ್ತಾಗೆ ಹೇಳ್ಕೋಬೇಕು.
ಕೈ ಕೈ ಹಿಡ್ಕೊಳ್ಳಿ.
ಅತ್ತಾಗೆ
ಕೊಂಬೆ ಹಿಡ್ಕೊಬಿಡಿ.
ಆ ಕಡೆ ಹೋದ್ರೆ ಕಲ್ತು.
ಹಾ, ಬತ್ತು ಬತ್ತು.
ಅತ್ತಾಗ ಹೋದ್ರೆ ಸರಿ ಇತ್ತ. ನಾವು
ಏ ಉರ್ಲಾ ಕಣ,
ಉರುಳಾಕ್ತಾರೆ ತಡಿಲ್ಲ ಕಣಲೇ. ಹಾ, ಉರುಳು ಉರುಳು ಎರಡು ಎರಡು ಥರ ಹಾಕ್ಬೇಕು.
ಏ ಕತ್ತಕ್ ಬೇಡ, ಅದೇ ಸರಿ, ಕೊಂಬಿಗೆ ಸರಿ ಹಾಕಿರೋದು.
ಕತ್ಗಲ್ಲ ಕೊಂಬಿಗೆ ಹಾಕ್ಬೇಕು.
ಹಿಡ್ಕೊ ಹಿಡ್ಕೊ ಬಾಬಣ್ಣ, ಹಿಡ್ಕೊ ರಂಗೋ, ಹಿಡ್ಕೊಳ್ಳೋ. ಕೊಂಬ್ಗಾಕ ಕೊಂಬ್ಗಾಕು, ಹಾಕ್ಬಿಡು ಪೂರ್ತಿ, ಊರ್ಗುಣ್ಕೆ ಹೊಡಿ.
ತಗೋ.
ಹಂಗೆ ಹೊಡ್ಕೊ ಹಂಗೆ. ಹಾಂ, ಈಗ ಹಿಡ್ಕ ಎಳ್ಕೊಳ್ಳಿ. ಈಗ ಅತ್ತಾಗ ಹೋಗ್ಬೇಕು, ಅತ್ತ ನಿಮ್ಮ ಕೈಯೆಲ್ಲ ಅತ್ತಾಗೆ ಹೋಗ್ಬೇಕು.
ಆ ಕಡೆ ಆ ಕಡೆ ಇಳಿರಿ, ಬಾದ ತಾಳ್ಬಾದ ಕೈ.
ಅತ್ತಾಗ. ಹ್ಞೂ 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 ಹ್ಞೂ
ಎಲ್ಲ ಏನು ಈ ಕಡೆ
ಕಾಲ್ ಕಾಲ್
ಅತ್ತಾಗ ಅತ್ತಾಗ ಹೋಗಿ. ಹಾಂ, ನಿಮ್ಮ ಕಡೆ ನಿಮ್ಮ ಕಡೆ ಹೋಲಿ, ಆ ಕಡೆ ಎಲ್ಲ ಎಲ್ಲ ನಿಮ್ಮ ಕಡೆ ಹೋಲಿ.
ಕಾಲ್ ಮುರ್ದೋಗ್ಬಿಡ್ತದೆ. ಹಾ ಇಲ್ಲ,
ಹಾಂ, ಹೋಲಿ ಹೋಲಿ. ಹಾಂ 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 ಹಾಂ, ಸೂಪರ್ ಸೂಪರ್. ಹಬ್ಬ ಸೂಪರ್ ಸೂಪರ್. ಎದುರುತ್ತೆ ಎದುರುತ್ತೆ ಅದು ಎದುರುತ್ತೆ. ಎಳಿ ಎಳಿ, ಇನ್ನೂ
ಬಿಡು ಅಂತ ಬಿಡು ಮುಂದ
ಆಗುದಿಲ್ಲ.
ಎಳಿತೆ ಎಳಿ. ಇಲ್ಲ ಇಲ್ಲ ಎದುರುತ್ತೆ, ಎಳೀರಿ ಎಳೀರಿ.
ಹಗ್ಗ ಎಲ್ಲಿಗೂ ಹೋಗಲ್ಲ.
ಹಗ್ಗ ಹೋದ್ರೆ ಹೋಯ್ತು ನಮ್
ಆ ಕಡೆ ಮುಂದಕ್ಕೆ ಎಳೀರಿ, ಮುಂದಕ್ಕೆ.
ಎಲ್ಲ ಸಿಕ್ಕಾಬಿಡ್ತಲ್ಲ ಸರ್ ಕಾಡ್ಲಿ.
ಇಲ್ಲ ಇಲ್ಲ ಕೈ ಕೈ ಕೊಂಬು ಸಿಗುತ್ತೈತಲ್ಲ, ಕೈ
ಇಲ್ಲ ಇಲ್ಲ, ಇನ್ನ ಅದು ಜಿಮ್ ಅಂದಿಲ್ ಬರಲ್ಲ ನಡಿ.
ಅದಲ್ಲ ಕಣೋ, ಈ
ಸಿಗ್ತೈತಲ್ಲ ಕೊಂಬಿಗೆ.
ಈಗ ಹಂಗೆ
ಹಗ್ಗ ಜೊತೆಲಿ ಓಡಿದ್ರೆ ಕಾಡು
ಏ ಹೊಡೆಯಕ್ಕಿಲ್ಲ ಅಣ್ಣ ಬಿಡಿ ಈಗ.
ಏ ಏನಿಲ್ಲ, ಎಳೆಯ ಓಡಕ್ಕಾಗಲ್ಲ, ಅದು ಸುಸ್ತಾಗ್ಬಿಟ್ಟದೆ.
ಈಗ ಅದು
ಎಲ್ಲಿ ಬಂದ ತಕ್ಷಣ ಹಗ್ಗ ಬಿಚ್ಕೊಳ್ಬೇಕು.
ಹಾಂ, ಆ ಕಡೆ. ಹಾಂ
ಕೊಂಬು ಕೊಂಬು ಕೈ
ಎಲ್ಲಿ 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 ಸರ್ ಬರುತ್ತೆ ಎಲ್ಲಿ ಸರ್?
ಅದೇ ರೀ, ಹಗ್ಗ ಬಿಡ್ಬಿಡ್ರಿ, ಕೊಂಬೆ ಹಿಡಿಬೇಕು.
ಹಾಂ ಹಾಂ, ಬತ್ತು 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 ಅಷ್ಟೇ ಬತ್ತು.
ಏಳು ಮಾಡಿ ಏಳು ಮಾಡಿ ಪ್ರೆಷರ್.
ಹಾ ಹಾ ಸಾಕು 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 ಸಾಕು. ಹಾ ಸ್ವಲ್ಪ ರೆಸ್ಟ್ ಮಾಡ್ಲಿ ಬಿಡು, ರೆಸ್ಟ್ ಮಾಡ್ಲಿ. ಹಗ್ಗ ಬಿಚ್ಕಣ, ಹಗ್ಗ ಬಿಚ್ಚೋಣ, ಹಗ್ಗ ಬಿಚ್ಚೋಣ.
ಯಾವ ಊರಿಂದ ಅಂತ ಗೊತ್ತಿಲ್ಲ ಅಣ್ಣ?
ಅದು ಯಾವ ಊರ್ದೋ ಬಿಡೋಣ.
ನಾವೇ ಬಂದ್ ಕೂತೈತೆ, ಅವಾಗಲೇ ಬಂದ್ ಕೂತೈತೆ ಅಂತ ನಾವು
ಕೊಂಬಿಟ್ಟೆ ಬಿಡು, ಹಗ್ಗ ಬಿಚ್ಕೋಣ.
ಹಗ್ಗ ಬಿಚ್ಕೋ ಸಾಕು, ಹಗ್ಗ ಬಿಚ್ಕೋ. ಇಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಎದುರುತ್ತೆ ಬಿಡು. ಒಂಚೂರು ನೀರ್ ಗೀರ್ ಕುಡಿಯೋಕೆ ಏನಾರು ದಾರಿ ಮಾಡ್ಬೇಕಿತ್ತು ಕಣ.
ಇರ ಇರ ಇರೋಣ ಇರೋಣ.
ಅಣ್ಣ ಆ ಬಾಟ್ಲಲ್ಲಿ ನೀರು ಎತ್ಕೊಬಣ ಒಂಚೂರು.
ಇನ್ನ ಸ್ವಲ್ಪ ಮುಂದೆ ಕೆಳಗೋಣ ಅಣ್ಣ.
ಬಿಡು ಬಿಡು, ಎದುರುತ್ತ ನೋಡಲ್ಲ, ಎದ್ಬಿಡ್ತು ಎದ್ಬಿಡ್ತು.
ಹೇಳಿಲ್ವಾ ತಿಮಿಗ್ ಬರ್ತದಂತ?
ಇಲ್ಲ ಇಲ್ಲ, ಆ ಬಿಚ್ಕೊ ಬಿಡು, ಹಗ್ಗ ಬಿಚ್ಚು ಸಾಕು. ಹಗ್ಗ ಬಿಚ್ಕೋ, ಮೇಲಿಂದನೇ ಬಿಚ್ಚೋ.
ಕಟ್ ಮಾಡ್ಬಿಡೋಣ.
ಕಳೆ ಬಾಬಣ ಹಗ್ಗ ಕಳೆ.
ಹಗ್ಗ ಕಳ್ಕೊ,
ಇಲ್ಲೇ ಕಳಿತೀವಿ ಅದು.
ಏ ಕಳೆ ಬಂದಿದ್ದು ನಾ ಕಳಿತೀನಿ.
ಮೇಲಿಂದ ಕಳಿ, ಮೇಲಿಂದ.
ಎಲ್ಲ ಕಟ್ ಮಾಡ್ಬಿಡಿ ಅಣ್ಣ, ಏನಿಲ್ಲ ಬಿಡಿ.
ಏ ಕಟ್ ಮಾಡ್ಬಿಡೋಣ ಇಲ್ಲಿಗೆ, ಏನಿಲ್ಲ.
ನಮ್ಮಮ್ಮ ಚಾಕೋಟಲ್ಲ ಚಾಕೋ.
ಕಾಲೇಜ್
ಸಿಂಗ ಇವ್ನು ಕರ್ದಾಲ್ಸೆ ಕರ್ದಾಲಿ
ಏನಿಲ್ಲ, ಕಳ್ಕೊಬೋದು ಕಳ್ಕೊಬೋದು ಹಗ್ಗ.
ಇರ್ಲಿ ಇರೋಣ.
ಗೊತ್ತಾ ಬರ್ತದಣ್ಣ.
ಸುಸ್ತಾಗ್ಬಿಡೋದು ಅದು. ಕಟ್ ಮಾಡ್ಬೇಡ ತಗಿಲ್ಲ, ಕಟ್ ಮಾಡ್ಬಿಡಲ್ಗೆ.
ಇರ ಇರ ಏನು ಬಿಡ, ಇರ ಇರ ಒಂದ್ ನಿಮಿಷ.
ಏ ಕಲ್ ಬರ್ತಕಣ ಎಲ್ಲ ರಂಗು.
ಲೈಟರ್ में जला भी जलता हो प्लास्टिक।
ಇರೋಣ ಇರೋಣ ಒಂದ್ ನಿಮಿಷ.
ಹಾ ಅಷ್ಟೇ ಅಷ್ಟೇ.
ಅದು ಅದು ಅದನ್ನ ಬಿಟ್ಬಿಡಿ ಸರ್,
ಅದೇನಾಗಲ್ಲ ಬಿಡಿ.
ಅದಿದ್ರೆ ಹೋಗಿ
ಹಾ Super super.
ಸರಿ ಅಲ್ವಣ?
ಅಣ್ಣ. ಇರೋಣ, ನೋಡೋಣ.
ಅದಿರ್ಲಿ ಬಿಡೋಣ, ಅದೇನಾಗಲ್ಲ.
ಇದು ತಿರುಗಿ ಹಿಂಗೆ ಓಡ್ಬಿಟ್ರೆ ಏನು ಮಾಡೋದು?
ಹಂಗೆ ಇಲ್ಲ ಹೋಗುದಿಲ್ಲ ಬಿಡ. ಇರ ಒಂದ್ ನಿಮಿಷ ಇರ.
ಅಯ್ಯೋ ಅಣ್ಣ, ಒಂದು ಬಾಟ್ಲ ಒಂಚೂರು ನೀರು ನೋಡೋಣ, ಒಂಚೂರು ನೀರು ಹಾಕು ಸರಿಯಾಗಿ ಬರ್ತದೆ.
ಇಲ್ಲ ಕಣ,
ಬಟ್ಟೆ ಅದು. ಏ ಬಿಡು ಬಾಬಣ.
ಬಿಡ್ಬಿಡ್ರಿ ಬಿಡ್ಬಿಡ್ರಿ.
ನಾವು ಓಡ್ಸೋಣ.
ಬಿಡೋಣ, ಹೊಡಿಬೇಡಿ ಹೊಡಿಬೇಡ ಅಣ್ಣ, ಅದೇ ಎದ್ದೋಯ್ತೆ, ಅದೇ ಅದೇ ಎದ್ದೋಯ್ತೆ ಬಿಡಿ. ಇನ್ನು ಹೋಗಲ್ಲ, ಆ ಜಾಗಕ್ಕೆ ಹೋಗಲ್ಲ ಇನ್ನು, ಇನ್ನು ಯಾವ ಕಾರಣಕ್ಕೂ ಹೋಗಲ್ಲ ಅಲ್ಲಿಗೆ.
ಇವನ್ ಕೆಲಸ ಮಾಡ್ರಿ, ಕೊಂಬ್ ಸಿಕ್ಕರೆ ಒಂದ್ ಚೂರು ಆ ಕಡೆ ಎಳೀರಿ, ಈ ಕಡೆಯಿಂದ.
ನೋಡಿ ಹೀಗೆ ಬೈಕಲ್ಲಿ ಹೋಗ್ತಾ ಇದ್ವಿ. ಸೊ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ವಿ. ಸೊ ನಾವು ಏನೋ ಈ ರಸ್ತೆ ಬಲಗಡೆ ತಿರುಗಿದ ತಕ್ಷಣ ಈ ಹಸು ಕಾಣಿಸುತ್ತೆ. ಸೊ ನಾವು ಮತ್ತು ನಮ್ಮ ಸ್ನೇಹ ತಂಡ ಆಗಮಿಸಿ ಸೊ ಈ ಒಂದು ಹಸುವನ್ನು ಸೈಡ್ಗೆ ಎಳೀತಕ್ಕಂಥ ಕಾರ್ಯ ಮಾಡಿದ್ದೀವಿ. ಯಶಸ್ವಿಯಾಗಿದೆ, ತುಂಬ ಖುಷಿ ಆಯ್ತದೆ. ಸೊ ನಾ ಮಾಡಿಲ್ಲಪ್ಪ, ನಾ ವೀಡಿಯೋ ಮಾಡ್ತಾ ಇದ್ದೆ, ಬೇಜಾರು ಮಾಡ್ಕೊಂಬೇಡಿ. ಹಾಂ ಸೊ ನಮ್ಮ ಸ್ನೇಹಿತ ಬಾಬು ಮತ್ತು ನಮ್ಮ ರಂಗಸ್ವಾಮಿ, ಎಮ್ ಎನ್ ರಂಗಸ್ವಾಮಿ ಹಾಗೂ ನಮ್ಮ ಗ್ರಾಮಸ್ಥರು, ಹ್ಞೂ ನೋಡಿ ಎಲ್ಲರ ಒಂದು ತಂಡದೊಂದಿಗೆ ಇವತ್ತು ಈ ಹಸುವನ್ನು ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಲಾಗಿರ್ತದೆ. ಭಾಳ ಖುಷಿ ಆಯಿತು. ನೋಡಿ ಇಲ್ಲೆಲ್ಲ ಕೆಸರು ಕಟ್ಕೊಂಡಿದೆ. ಸೊ ಇಲ್ಲಿ ನೀರು ಯಾವಲ್ಲಿ ಇರ್ತಿತ್ತು, ನೀರು ಬಿಡ್ತಿದ್ರು. ಸೊ ಇವಾಗ ನೀರು ಸ್ವಲ್ಪ ಕಮ್ಮಿ ಆಗಿದೆ. ಆದ್ದರಿಂದ ಸೊ ಏನು ಈ ರೀತಿ ಏನು ಕೆಸರುಗಳಿಗೆ ಸೊ ಇಲ್ಲದಕ್ಕೆ ನಾವು ಊರವ್ರಿಗೆ ಗೊತ್ತಾಯ್ತದೆ. ಕಾಡುಗಳಲ್ಲಿ ಪಾಪ ಪ್ರಾಣಿಗಳಿಗೆ ನೋಡಿ ಹಿಂಗೆ ಸಾಯೋದು. ಈ ರೀತಿ ಏನಿದೆ, ಈ ಥರ ಕೆಸರು ಏನಿದೆ ಇಲ್ಲಿ ಬಂದು ಮುಳುಗಿ ಮುಳುಗಿ ಸಾಯ್ತವೆ. ಸೊ ಇದ್ರ ಕಡೆ ಸ್ವಲ್ಪ ಸಂಬಂಧಪಟ್ಟವರ ಗಮನವನ್ನು ಹರಿಸ್ಬೇಕಂತ ಒಂದು ಮನವಿ ಹಾಕೊಳ್ತೀವಿ. ಸೊ ನಾವು ಮತ್ತು ನಮ್ಮ ಸ್ನೇಹ ತಂಡ ಹಾಗೂ ನಮ್ಮ ಗ್ರಾಮಸ್ಥರ ಒಂದು ನೆರವಿನಿಂದ ಸೊ ಇವತ್ತು ಈ ಒಂದು ಹಸುವನ್ನು ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಆಗಿರ್ತದೆ.
ಬಾ ಬಾ, ರೆಸ್ಟ್ ಮಾಡ್ಕೊಂಡ್ ಹೋಯ್ತ ಬಾ, ಏನಿಲ್ಲ.
ಈಗ ಪುನಃ ಬಂದ್ರೆ
ಏ ಇಲ್ಲ ಇಲ್ಲ ಬರಲ್ಲ. ಅದು ನೀರ್ಗೋಸ್ಕರ ಬಂದ್ಬಿಟ್ಟದ ಅಂತ ಡೌಟು ನನಗೆ.
ಭಯ ಬಂದ್ಬಿಡೋದು. ಇಲ್ಲ ಬರಲ್ಲ.
ಹಾಂ,
ನೀರ್ಗಾದ್ರ ಅಪ್ಪನ ನಾಣೆನು ಬರಲ್ಲ ಅದು.
ಅದು ಹತ್ತಾಗ ಹೋಗ್ಬಿಟ್ರೆ ಸರಿ ಆಯ್ತು.
ಏನಿಲ್ಲ, ಹೇಳಿಸ್ಬಿಟ್ಟು ತಗೊಳ್ಬಿಟ್ಟಿದ್ರೆ.
ಹ್ಮ್ ಹ್ಮ್
ತಗಲ್ಬಿಟ್ರೆ ಸಾಕಣ.
ಅದು ಎದ್ರಕ್ಕಾಯ್ತಿಲ್ಲ ಕಣ, ಶಕ್ತಿ ಇಲ್ಲ ಈಗ. ಅದಕ್ಕೆ ಕೆಸರಲ್ಲಿ ಎಳ್ದಾಡ್ಬಿಟ್ಟದಲ್ಲ, ಸುಸ್ತಾಗ್ಬಿಟ್ಟದ.
ಸ್ವಲ್ಪ ಸುಸ್ತಾಗ್ಬಿಡೈತಲ್ಲ, ಇದಾಗ್ಬಿಡ್ಬೋದು.
ಆ ಬಾಟ್ಲಲ್ಲಿ ಬಾಯಿಗೆ ನೀರು ಹಾಕೋ ಬಣ
ಏ ತುಳಿದು ಬಿಡ್ತಾ ಕಣ ಅಲ್ಲೋ, ಇಲ್ಲಾಂದ್ರೆ
ಓ ಪಕ್ಕ
ತಿಂದೆ.
ಓಡಿಸ್ಬಿಡ್ತಾ ಇದ್ದ ಅಲ್ಲಿ.
ಅದು ಸುಮ್ಮನೆ ಕೊಂಬೆತ್ ನಿಲ್ಸ್ರು ಓಡೋಯ್ತದೆ. ಅದು ಪಕ್ಕದಲ್ಲಿ ಹೋದ್ರೆ ಮುಖ ಹೆಂಗ್
ಹಾಂ ಹಾಂ,
ಇವಾಗ ಕೆಲಸ ಮಾಡ,
ಹೆಂಗ್ ನೋಡ್ತದೆ ತಿಮೇಕೆ
ಬೇಡ ಇರ ಬೇಡ ಇರ.
ಒಂದ್ ಬಾಟ್ಲಿ ಇಲ್ಲಿ ನೀರ್ ತುಂಬ್ಕೊಂಡ ಮ್ಯಾಲ್ಗಡೆ ನೀರ್ ತುಂಬಿಟ್ರೆ ಎದ್ದು ಬಿಡುದ.
ನೋಡಲಿ
ಹಾಂ, ಅದನ್ನೇ ನಾನು ಅಂದದ್ದಣ್ಣ. ನೋಡಿ ಬಾಟ್ಲಲ್ಲಿ ಬಿದ್ದದಣ್ಣ.
ಮರಿ ತರ ಇದೆಯಲ್ಲ ಕಡಬೈನ ಇದಲ್ಲ.
ಏನು
ನೋಡಲ್ಲ, ಅದು ಮೇಲೆ ಆಗಿರುತ್ತೆ.
ಅಣ್ಣ, ಬಣ್ಣ ಬನ್ನಿ ಬನ್ನಿ, ಬಂದ್ಬಿಡಿ ಬಂದ್ಬಿಡಿ ಹೋಗೋಣ. ಏಯ್ ಬರಲ್ಲ, ನಾವು ಜೀವ ಕಾಪಾಡ್ಬಿಟ್ಟು ಇವ ಮಾಡೋ ಕೆಲಸ ಕಿರ್ಚೋದ್ ನೋಡು. ಆ ಬಿಡಿ ಬಿಡಿ ಅಣ್ಣ, ಅಣ್ಣ ಅದು ರಿಕವರಿ ಆಯ್ತದ ಬನ್ನಿ.
ಅಣ್ಣ ಏನು ಇಷ್ಟುದ್ದ ಇದಾನ
ಇದು ಇಷ್ಟು ಉದ್ದಾದ ಇದು,
ಫುಲ್ ಉದ್ದ ಐತೆ.
ಏನು
ಹಸು?
ಇದು ಹಸು ಏನಪ್ಪ ಇಷ್ಟು ಉದ್ದಾದ ಇದು? ಯಾವ ನಮ್ಮ ಕಡೆದಲ್ಲ ಅನ್ಸುತ್ತೆ ಇದು.
ಮುಂದ್ಯಾ ಅಂತದೆ.
ಒಳಿಂದ ಹಚ್ಚಿದೆ ಅಂದಾರಲ್ಲ.
ಹಾಂ
ಏ ನಮ್ಮ ಕಡೆದಲ್ಲ ಇದು. ಓ ಬೆದರ್ತದ ಇದೆಲ್ಲ ನಮ್ಮ ಕಡೆದಲ್ಲ ನಾವು.
ಅದ್ರಲ್ಲ ಅದು ಜನಗಳ ಮೇಲೆ ಬೀಳಕ್ಕೆ ಅದೀಗ ಇದಾಗ್ಬಿಟ್ಟಿದೆ,
ಹಾ,
ನಡಿ ಹೋಗೋಣ ಬರ.
ಹಿಡಿದು ಬಿಡೈತೆ ಅದಕ್ಕೆ.
ಎಷ್ಟು ಉದ್ದದ ಮರಿ ಇದು? ಹಾ ಒಡುತ್ತೆ. ಏ ಕಾಡ್ಗಿಡ್ ಪ್ರಾಣಿಯಾ
ಏ ಇಲ್ಲ, ಅವ್ರ ಹಸುಗಳು ಅಲ್ಲಿದೆ.
ಒಡ್ಕ್ಯಾಳದ ಸೈಡ್.
ಅದೇನ್ ಹಂಗದ? ಅಯ್ಯಪ್ಪ, ಹಸು ನೋಡ, ಹಸುನ ಅಂತ ಕೇಳ್ತಾ ಸರ್.